ಬೆಲೆ ಬಾಳುವ ಮನೆ ಮುಂದಿರುವ ಲಾನ್ ನಲ್ಲಿ ಕೂತ್ಕೊಂಡು ಪ್ರಸಾದ್ ಪೇಪರ್ ಓದ್ತಾ ಇದ್ರೆ ಅವನ ಮೂವತ್ತು ವರ್ಷದ ಮಗ ರಮೇಶ್ ರಿಚ್ ಕಾರಿನಲ್ಲಿ ಮನೆಯಿಂದ ಹೊರಡುತ್ತಾನೆ. ಆಗ ಪ್ರಸಾದ್ ತನ್ನ ಕೈಯಲ್ಲಿರುವ ವಾಚನ್ನ ನೋಡ್ತಾನೆ. ಈವ್ನಿಂಗ್ ಟೈಮ್ ನಾಲ್ಕು ಗಂಟೆ ಆಗ್ತಾ ಇರುತ್ತೆ. ಮಗ ದಿನಾನೂ ಈ ಟೈಮ್ಗೆ ಎಲ್ಲಿಗೆ ಹೋಗ್ತಾ ಇದ್ದಾನೆ ಎಂದು ಅಂದುಕೊಂಡು ತನ್ನ ಮನೆಯಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರುವ ಸುಜಾತ ಅನ್ನುವ ಕೆಲಸದ ಹೆಂಗಸನ್ನು ಸುಜಾತ ಸುಜಾತ ಎಂದು ಕರೆಯುತ್ತಾನೆ. ಕಿಚನ್ ಒಳಗಿರುವ ಸುಜಾತ ಮಾತು ಕೇಳಿ ಗೋಡೆಗಿರುವ ವಾಚನ ನೋಡ್ಕೋತಾಳೆ. ಅಮ್ಮ, ಸಾಯಂಕಾಲ ನಾಲ್ಕು ಗಂಟೆ ಆಗೋಯ್ತು, ಕೆಲ್ಸ ಮಾಡ್ಕೊಂಡು ಅಯ್ಯನವ್ರಿಗೆ ಟೀ ಕೊಡದೆ ಮರ್ತೋದೆ. ಎಲ್ಲಿದ್ರು ಸರಿ ಈ ಟೈಮ್ಗೆ ಟೀ ಕುಡಿಲೇಬೇಕು, ಇಲ್ಲಾಂದ್ರೆ ಅಯ್ಯನವರ ತಲೆ ಕೆಲಸ ಮಾಡಲ್ಲ, ನಮಗೂ ಕೆಲಸ ಮಾಡೋಕ್ ಬಿಡಲ್ಲ ಎಂದು ಅಂದುಕೊಳ್ಳುತ್ತಾ ಟೀ ಹಿಡಿದುಕೊಂಡು ಪ್ರಸಾದ್ ಹತ್ರ ಬರ್ತಾಳೆ. ಪ್ರಸಾದ್ ಟೀ ತೆಗೆದುಕೊಂಡು, ಸುಜಾತ, ಈ ದಿನ ಮಗ ಈ ಟೈಮ್ಗೆ ಎಲ್ಲಿಗೆ ಹೋಗ್ತಾ ಇದ್ದಾನೆ ಎಂದು ಪ್ರಸಾದ್ ಕೇಳುತ್ತಲೇ ಸುಜಾತ ತತ್ತರಿಸುತ್ತಾ, ನನ್ನ ನಂಗು ಮಾತ್ರ ಏನ್ ಗೊತ್ತಿದೆ ಸ್ವಾಮಿ? ನಿನ್ನ ಮಾತಲ್ಲೇ ತಿಳಿತಾ ಇದೆ ನಿನ್ಗೇನ್ ಗೊತ್ತೋ ಗೊತ್ತಿಲ್ವೋ. ನಾನು ನಿಮ್ಮನ್ನ ಯಾವತ್ತೂ ಪರಕೀಯರ ಹಾಗೆ ಕೆಲಸದವರ ಹಾಗೆ ನೋಡ್ಕೊಂಡಿಲ್ಲ, ಈ ಮನೆಯ ಮನುಷ್ಯರ ಹಾಗೆ ನೋಡ್ಕೊಂಡಿದ್ದೀನಿ. ಮಗ ಎಲ್ಲಿಗೆ ಹೋಗ್ತಿದ್ದಾನೆ ಅಷ್ಟು ಮಾತ್ರ ಹೇಳಿ, ಆಮೇಲೆ ಏನ್ ನಡೆಯುತ್ತೋ ನಾನ್ ತಿಳ್ಕೊತೀನಿ. ಅದು ಸ್ವಾಮಿಯವರೇ, ಲವ್ ಟುಡೇ ಪಾರ್ಕಿಗೆ ಹೋಗ್ತಾ ಇದ್ದಾನಪ್ಪ. ಅದಕ್ಕೂ ಹೆಚ್ಚು ನನ್ನೇನು ಕೇಳ್ಬೇಡಿ. ಅಲ್ಲಿ Anamika ಅನ್ನೋ ಹುಡುಗಿನ ಭೇಟಿ ಆಗ್ತಾನೆ, ನನಗಷ್ಟೇ ಗೊತ್ತು ಸ್ವಾಮಿ, ಇನ್ನೇನು ಗೊತ್ತಿಲ್ಲ. ಅನಾಮಿಕಳನ್ನ ಪ್ರಾಣದಂತೆ ಪ್ರೇಮಿಸ್ತಾ ಇದ್ದಾನೆ ಸ್ವಾಮಿ. ಇನ್ನು ನಾನು ಕಿಚನ್ ಒಳಗೆ ಹೋಗ್ತಾ ಇದ್ದೀನಿ, ನನ್ಗೇನು ಗೊತ್ತಿಲ್ಲ. ಹುಡುಗಿ ಗೌರ್ಮೆಂಟ್ ಕಾಲೇಜಲ್ಲಿ ಡಿಗ್ರಿ ಓದ್ತಾ ಇದೆ ಸ್ವಾಮಿ ಅವರೇ, ನನಗೆ ಇದುವರೆಗೆ ಗೊತ್ತು, ಇನ್ನೇನು ಗೊತ್ತಿಲ್ಲ ಸ್ವಾಮಿ ಅವರೇ, ನನ್ನೇನು ಕೇಳ್ಬೇಡಿ ಎಂದು ಹೇಳುತ್ತಾ ಇದ್ದರೆ ಟೀ ಕುಡಿತಾ ಇರುವ ಪ್ರಸಾದನಿಗೆ ಸುಜಾತಳ ಅಮಾಯಕತ್ವ ನೋಡಿ ನಗಬೇಕೋ ಅಳ್ಬೇಕೋ ಅರ್ಥವಾಗ್ಲಿಲ್ಲ. ಆ ಹುಡುಗಿಯ ಊರಿನ ಹೆಸರು ಮಂದಾರಪಲ್ಲಿ ಸ್ವಾಮಿ ಎಂದು ಹೇಳಿ ಅಲ್ಲಿಂದ ಚಕಚಕ ಹೊರಟು ಹೋಗುತ್ತಾಳೆ. ಇನ್ನು ಆ ಊರಿನ ಹೆಸರು ಕೇಳಿ ಪ್ರಸಾದ್ ಟೀ ಕುಡಿಯದೆ ಆಶ್ಚರ್ಯದಿಂದ ಕೂತ್ಕೋತಾನೆ. ಲವ್ ಟುಡೇ ಪಾರ್ಕ್ ನಲ್ಲಿ ಒಂದು ಕಡೆ ರಮೇಶ್ Anamika ಇಬ್ರು ಪ್ರೇಮದಿಂದ ಮಾತಾಡ್ಕೋತಾ ಇರ್ತಾರೆ. ನಿಧಾನ ನಿಧಾನವಾಗಿ ಕತ್ತಲಾಗ್ತಾ ಇರುತ್ತೆ. ಇನ್ನು ನಾನು ಹೋಗ್ತೀನಿ ರಾಮ್, ಈ ದಿನ ನಮ್ ಡ್ಯಾಡಿ ಜೊತೆ ನಮ್ಮ ಪ್ರೇಮದ ಬಗ್ಗೆ ಹೇಳಿ ಮದುವೆ ಮಾಡು ಅಂತ ಕೇಳ್ತೀನಿ ಅನು. ಸರಿ ರಾಮ್, ಅವರು ಕೇಳಿದ ಮೇಲೆ ಮಾವಯ್ಯ ಏನಂತಾರೋ ನನಗೆ ಫೋನ್ ಮಾಡು. ಮತ್ತೆ ನೀನು ಯಾವಾಗ ನಿನ್ನ ಸೋದರತ್ತೆ ಹತ್ರ ನಿನ್ ಮದುವೆ ವಿಷಯ ಮಾತಾಡ್ತೀಯಾ? ಹೇಳೋದಲ್ಲ ರಾಮ್, ಮಾವಯ್ಯನ ಒಪ್ಸಿ ಅವರನ್ನ ಕರ್ಕೊಂಡು ನಮ್ಮೂರಿಗೆ ಬಂದ್ಬಿಡು. ನಿನಗೆ ನಮ್ಮೂರು ಗೊತ್ತಲ್ಲ, ಮಂದಾರಪಲ್ಲಿ. ಗೊತ್ತು Anamika, ಊರಿಗೆ ಬಂದ ಮೇಲೆ ನಿನ್ನ ಸೋದರತ್ತೆ ಹೆಸರೇಳಿ ಮನೆಗ್ ಬರ್ತೀವಿ. ಸರಿ ರಾಮ್, ಜಾಗೃತಿಯಾಗಿ ಬನ್ನಿ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ರಮೇಶ್ ಕಾರಿನಲ್ಲಿ ಮನೆಗೆ ಹೊರಡುತ್ತಾನೆ. ಕತ್ತಲಾಗುತ್ತಾ ಇರುವಾಗ Anamika ಊರಿನಲ್ಲಿ ಬಸ್ಸಿಂದ ಇಳಿಯುತ್ತಾಳೆ. ಮನೆ ಕಡೆ ನಡೀತಾ ಇದ್ರೆ ದಾರಿಯಲ್ಲಿ ತರಕಾರಿ ಮಾರ್ಕೊಂತಾ ಹೋಗ್ತಾ ಇರುವ ಕಮಲ ನೋಡ್ತಾಳೆ. ಅಮ್ಮ Anamika ಎಂದು ಕರೆಯುತ್ತಲೇ Anamika ಕಮಲಳನ್ನು ನೋಡಿ ಸಡನ್ ಆಗಿ ನಿಲ್ತಾಳೆ. ತನ್ನಲ್ಲಿ ತಾನು, ಅಮ್ಮೋ, ಈ ತರಕಾರಿ ಕಮಲ ಈಗ ನನ್ನ ನೋಡಿದ್ಲು, ನನ್ನ ಹತ್ರ ತನ್ನ ಗಂಡನಿಂದ ಬೇರೆಯಾದ ನನ್ನ ಸೋದರತೆ ಬಗ್ಗೆ ಕೇಳ್ತಾಳೆ. ತಿರುಗಿ ಉತ್ತರ ಹೇಳೋದ್ರೊಳಗೆ ಎಷ್ಟೋ ಪ್ರಶ್ನೆ ಹಾಕ್ತಾಳೆ, ಈಗ ತಪ್ಪಿಸ್ಕೊಳ್ಳೋದು ಹೇಗೆ ಎಂದು ಕ್ಷಣ ಕೂಡ ತಡ ಮಾಡದೆ ಮತ್ತೊಂದು ದಾರಿಯಿಂದ ಚಕಚಕ ಮನೆ ಕಡೆ ನಡೀತಾ ಹೊರಟು ಹೋಗ್ತಾ ಇರ್ತಾಳೆ. ಅದನ್ನು ನೋಡಿದ ಕಮಲ, ಏನಾಯ್ತು ಈ ಹುಡುಗಿಗೆ? ತನ್ನ ಸೋದರತ್ತೆ ಶಾರದಾ ಕೆಲವು ತರಕಾರಿ ತಗೊಂಬ ಅಂತ ಹೇಳಿದ್ಲು. ಹೇಗೂ ದಾರಿಯಲ್ಲಿ Anamika ಭೇಟಿ ಆದ್ಲಲ್ಲ, ಅವಳ ಜೊತೆ ಕಳ್ಸೋಣ ಅಂತ ಕರೆದ್ರೆ ನನ್ನನ್ನ ದೆವ್ವ ನೋಡಿದ ಹಾಗೆ ನೋಡಿ ಹಾಗ್ಯಾಕೆ ಓಡ್ ಹೋದ್ಲು? ಏನ ಈ ಹುಡುಗಿ, ಯಾವಾಗ ಹೇಗಿರುತ್ತೋ ಈ ಹುಡುಗಿಗೆ ಗೊತ್ತಿಲ್ಲ. ಒಂದೊಂದ್ಸಲ ಚೆನ್ನಾಗೇ ಮಾತಾಡ್ತಾಳೆ, ಒಂದೊಂದ್ಸಲ ಹೀಗೆ ನೋಡಿ ಹಾಗೆ ಓಡಿ ಹೋಗ್ತಾಳೆ ಎಂದು ಅಂದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. Anamika ಮಂಗಮ್ಮನ ಮನೆಯವರೆಗೆ ಓಡಿಕೊಂಡು ಬಂದು ನಿಲ್ತಾಳೆ. ತನ್ನನ್ನು ಯಾರು ನೋಡ್ತಾ ಇಲ್ಲ ಎಂದು Anamika ಅಂದುಕೊಳ್ಳುತ್ತಾ ಉಸಿರೆಳೆದುಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಆಗಲೇ ಮಂಗಮ್ಮ ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ, Anamika ಹಾಗೆ ಮನೆ ಮುಂದೆ ಯಾಕಮ್ಮ ನಿಂತಿದ್ಯಾ, ಹೀಗೆ ಬಂದು ಮನೆಯಲ್ಲಿ ಕೂತ್ಕೋ ಎಂದು ಹೇಳುತ್ತಿರುವ ಮಂಗಮ್ಮನನ್ನು ನೋಡುತ್ತಾಳೆ Anamika. ಹಾಗ್ಯಾಕೆ ನೋಡ್ತಾ ಇದೀಯಾ, ಮನೆಯೊಳಗೆ ಬಂದು ಕೂತ್ಕೋ, ನೀರ್ ಕೊಡ್ತೀನಿ ಕುಡಿ. ಯಾಕೆ ಕೂತ್ಕೋ ಅಂತ ಇದ್ಯೋ, ಯಾಕೆ ನೀರ್ ಕೊಡ್ತೀನಿ ಅಂತ ಇದ್ಯೋ ನನಗೆ ಗೊತ್ತಿಲ್ಲ ಅಂದ್ಕೋಬೇಡ ಮಂಗಮ್ಮ. ತನ್ನ ಗಂಡನಿಂದ ಬಿಟ್ಟು ಹೋದ ಸೋದರತ್ತೆ ಬಗ್ಗೆ ಇಲ್ಲದ್ದು ಸಲದ್ದು ಕೇಳ್ತೀಯಾ, ನನಗೆ ಕೋಪ ಬರುತ್ತೆ, ನಿಂಗೆ ಬೈತೀನಿ. ನೀನ್ ಹೋಗಿ ನಮ್ ಸೋದರತ್ತೆಗೆ ಹೇಳ್ತೀಯಾ, ನನ್ ಸೋದರತ್ತೆ ನನ್ಗೆ ಬೈತಾಳೆ, ಬೇಕು ಅಂದ್ರೆ ಎರಡು ಏಟ್ ಕೂಡ ಕೊಡ್ತಾಳೆ, ಅದಕ್ಕೆ ನಾನು ನಿಮ್ ಮನೆಗೆ ಬರಲ್ಲ, ನಿಜಕ್ಕೂ ನಿನ್ ಜೊತೆ ಮಾತಾಡಲ್ಲ ಎಂದು Anamika ಅಲ್ಲಿಂದ ನಡೆದುಕೊಳ್ಳುತ್ತಾ ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಶಾರದಾ ಹೊಲಿಗೆ ಮೆಷಿನ್ ಅಲ್ಲಿ ಹೊಲಿತಾ ಇರ್ತಾಳೆ. ಏನೇ ಸೊಸೆ, ಈ ದಿನ ಕೂಡ ಯಾಕೆಷ್ಟು ಲೇಟ್ ಆಯ್ತು? ಊರ್ನವರಿಗೆ ಕಾಣಿಸಿದ ಹಾಗೆ ಅವರ ಕೈಗೆ ಸಿಕ್ಕದ ಹಾಗೆ ಜಾಗ್ರತೆ ಪಡ್ತಾ ಮನೆಗೆ ಬರೋ ಹೊತ್ತಿಗೆ ಇಷ್ಟು ಲೇಟ್ ಆಯ್ತು ಅತ್ತೆ. ಇನ್ನು ನಿನ್ನ ಊರ್ನವರು ನನ್ನ ಜೀವನದ ಬಗ್ಗೆ, ನನ್ನ ಗಂಡನಿಂದ ನಾನು ಏನಕ್ಕೆ ಬಿಟ್ಟು ಹೋದೆ ಅಂತ ಕಾರಣದ ಬಗ್ಗೆ ಕೇಳ್ತಾನೆ ಇದ್ದಾರ ಸೊಸೆ. ಹೌದು ಅತ್ತೆ, ಊರಿನವರಿಗೆ ನಾನು ಎಲ್ಲಿ ಕಾಣಿಸಿದ್ರು ಸರಿ ನಿನ್ ಬಗ್ಗೆನೇ ಕೇಳ್ತಾರೆ. ಏನ್ ಹೇಳ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅವ್ರಿಗೇನು ಅವಕಾಶ ಕೊಡದ ಹಾಗೆ ತಪ್ಪಿಸ್ಕೊಂಡು ಹೀಗೆ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನತ್ತೆ. ಹಾಗೆ ತಪ್ಪಿಸ್ಕೊಂಡ್ ಬರೋದೇನಕ್ಕೆ ಸೊಸೆ? ಅದು ನಮ್ಮ ಅತ್ತೆ ಜೀವನ, ಅವಳ ಇಷ್ಟ. ನನ್ನನ್ ಕೇಳಿದ್ರೆ ಮಾತ್ರ ನಂಗೇನ್ ಗೊತ್ತು ಅಂತ ಗಟ್ಟಿಯಾಗಿ ಉತ್ತರ ಕೊಡು. ಆಗ ನಿನ್ನನ್ನು ಯಾರು ಏನು ಕೇಳಲ್ಲ. ನೀನು ಮೆತ್ತಗಿದ್ರೆ ಮಾತ್ರ ಖಚಿತವಾಗಿ ಮತ್ತೆ ಮತ್ತೆ ಎದುರಿಗೆ ಬಂದ ಪ್ರತಿ ಸಲ ನಿನ್ನನ್ನೇ ಕೇಳ್ತಾ ಇರ್ತಾರೆ ಸೊಸೆ. ಇನ್ಮೇಲಿಂದ ನಾನು ಕೂಡ ಹಾಗೆ ಮಾತಾಡ್ಬೇಕು ಅಂತ ಇದ್ದೀನಿ ಅತ್ತೆ. ನಿನಗಾಗಿ ಅಂತ ಒಂದು ಮಾಯ lehenga ಹೊಲ್ದಿದ್ದೀನಿ ಸೊಸೆ, ಹೋಗಿ ಒಂದ್ಸಲ ಅದನ್ನ ಹಾಕೊಂಡ್ ತೋರ್ಸು. ಇನ್ ಯಾವಾಗಾದ್ರೂ ಹಾಕೋತೀನಿ ಅತ್ತೆ. ಒಂದ್ಸಲ ನೋಡ್ತೀನಿ ಸೊಸೆ, ನಿನ್ನ ಮದುವೆಲಿ ನೀನ್ ಹಾಕೋಬೇಕು. ಅದಕ್ಕೆ ಎಷ್ಟೋ ಕಷ್ಟಪಟ್ಟು ಹೊಲ್ದಿದ್ದೀನಿ. ಯಾರಾದ್ರೂ ನೋಡಿದ್ರೆ ಮಾಯಾ lehenga ಅಂದ್ಕೋಬೇಕಲ್ಲ. ಅಷ್ಟೆಲ್ಲ ಏನಿದೆ ಅತ್ತೆ, ನೀನ್ ಹಾಕೊಂಬಾರೆ ಸೊಸೆ, ಆಗ ನಿಂಗೆ ತಿಳಿಯುತ್ತೆ. ಸರಿ ಅತ್ತೆ ಎಂದು ಒಳಗಡೆಗೆ ಹೋಗುತ್ತಾಳೆ. ಶಾರದಾ ಹೊಲಿಗೆ ಮೆಷಿನಲ್ಲಿ ಹೊಲಿತಾ ಇರ್ತಾಳೆ. ಮನೆಗೆ ಬಂದ ಮಗ ರಮೇಶ್ನನ್ನು ಪ್ರಸಾದ್ ವಿವರಗಳನ್ನು ಕೇಳಿ ತಿಳ್ಕೊತಾನೆ. ಪ್ರಸಾದನಿಗೆ ವಿಷಯ ಅರ್ಥವಾಗುತ್ತೆ. ತನ್ನ ಮಗಂಗೆ ನಿಜ ಹೇಳ್ಬೇಕು ಅಂದ್ಕೋತಾನೆ. ಮಗು ರಮೇಶು, ಹೇಳಿಯಪ್ಪ, ಮಂದಾರಪಲ್ಲಿ ಊರಿನಲ್ಲಿಯೇ ನಿಮ್ಮಮ್ಮ ಶಾರದಾ ಇದ್ದಾಳೆ. ನೀನು ಪ್ರೇಮಿಸಿದ Anamika ಯಾರೂ ಅಲ್ಲ, ಅವಳ ಸೋದರ ಸೊಸೆ.
ರಮೇಶ್ ಸ್ವಲ್ಪ ಶಾಕಿಂಗ್ ಇಂದ, ನೀವ್ ಹೇಳೋದು ನಿಜಾನಪ್ಪ? ನಿಜ ಮಗನೇ. ಆಗ ನಿಮ್ಮಮ್ಮ ತನ್ನ ಅಣ್ಣಯ್ಯ ಅತ್ತಿಗೆ ಸತ್ತು ಹೋದಾಗ ತನ್ನ ಚಿನ್ನಾರಿ ಅನಾಮಿಕಳನ್ನು ನೋಡ್ಕೊಳ್ಳೋದಕ್ಕಾಗಿ ನಮ್ಮ ಮನೆಗೆ ಕರ್ಕೊಂಬಂದ್ಲು. ಆದ್ರೆ ಅದಕ್ಕೆ ನಾನು ಒಪ್ಕೊಂಡಿರ್ಲಿಲ್ಲ. ಆದ್ರಿಂದ ನಿಮ್ಮಮ್ಮ ತನ್ನ ಅಣ್ಣನವರ ಊರಿನಲ್ಲಿಯೇ ಇರ್ತಾ ತನ್ನ ಸೋದರ ಸೊಸೆ ಅನಾಮಿಕಳನ್ನ ಬೆಳೆಸಿ ದೊಡ್ಡವಳಾಗಿ ಮಾಡ್ತಾ ಇದ್ದಾಳೆ. ಅಂದ್ರೆ ನನ್ನ ಮದುವೆಗೆ ಎಂತಹ ತೊಂದ್ರೆನೂ ಇಲ್ವಲ್ಲ ಅಪ್ಪ? ನೀವು ಅಮ್ಮನ ಮಾತು ಇಲ್ಲ ಅಂತ ಅನ್ನಲ್ಲ, ಅಮ್ಮ ನಿಮ್ ಮಾತಿಗೆ ಇಲ್ಲ ಅನ್ನಲ್ಲ. ಮಗು ರಮೇಶು, ನನಗೂ ಈ ಮದುವೆ ಇಷ್ಟನೇ ಕಣೋ, ನಾಳೆನೆ ಹೋಗಿ ಮಾತಾಡೋಣ ಎಂದು ತಂದೆ ಹೇಳಿದ್ದರಿಂದ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ಪ್ರಸಾದ್ ಶಾರದಳ ಬಗ್ಗೆ ಆಲೋಚಿಸುತ್ತಾ ಇರ್ತಾನೆ. ಇಷ್ಟರಲ್ಲಿ ಸೋದರ ಸೊಸೆ Anamika ಮಿಂಚುತ್ತಿರುವ ಲಹಂಗ ಹಾಕಿಕೊಂಡು ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ನೀನು ನನಗಾಗಿ ಹೊಲಿದ ಮಾಯಾ ಲೆಹೆಂಗಾ ತುಂಬಾ ಚೆನ್ನಾಗಿದೆ, ಕತ್ತಲೆಯಲ್ಲಿ ನೋಡಿ ಹೇಗೆ ಮಿಂಚ್ತಾ ಇದೆಯೋ. ಬಹಳ ಬ್ರಹ್ಮಾಂಡವಾಗಿದೆ Anamika, ನಿನಗಾಗಿ ಎಷ್ಟೋ ಕಷ್ಟಪಟ್ಟು ಹೊಲಿದಿದ್ದೀನಿ. ನಿನಗೆ ಯಾವಾಗ ಹಾಕೋಬೇಕು ಅಂತ ಅನ್ಕೊಂಡ್ರೆ ಅವಾಗ ಹಾಕೋ ಸೊಸೆ. ಈ ಲೆಹಂಗಾದಲ್ಲಿ ನಾನ್ ಹೇಗಿದ್ದೀನಿ ಅತ್ತೆ? ಚಂದನದ ಗೊಂಬೆ ಹೇಗಿದೆಯಾ ಮಗು ಎಂದು ಶಾರದಾ ಸಂತೋಷ ಪಡುತ್ತಾಳೆ. ಹಾಗೆ ಆ ರಾತ್ರಿ ಕಳೆದು ಹೋಗುತ್ತೆ. ಮಾರನೇ ದಿನ ಶಾರದಾ ಪೂಜೆಯ ಬುಟ್ಟಿ ಹಿಡಿದುಕೊಂಡು ಮದುವೆಗೆ ಬಂದ ತನ್ನ ಸೋದರ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಗುಡಿಗೆ ಬರುತ್ತಾಳೆ. ಪೂಜಾ ಬುಟ್ಟಿಯನ್ನು ಪೂಜಾರಿಗೆ ಕೊಡುತ್ತಾಳೆ. ಗೋತ್ರ ನಾಮಗಳು ಹೇಳುತ್ತಾಳೆ. ಪೂಜಾರಿ ಅಮ್ಮನವರ ಹತ್ರಕ್ಕೆ ಹೋಗ್ತಾನೆ. ಶಾರದಾ Anamika ಇಬ್ಬರು ಅಮ್ಮನವರನ್ನು ನೋಡುತ್ತಾ ಕೈಗಳು ಜೋಡಿಸಿ ನಮಸ್ಕರಿಸುತ್ತಾರೆ. ಪೂಜಾರಿ ಪೂಜೆ ಮಾಡಿ ಹೊಡೆದ ತೆಂಗಿನಕಾಯಿ ಚೂರನ್ನು, ಹೂವನ್ನು, ಬಾಳೆಹಣ್ಣನ್ನು ತಂದು ಶಾರದಳ ಕೈಗೆ ಕೊಡುತ್ತಾನೆ. ಅಮ್ಮ ಶಾರದಮ್ಮ, ನಿಮಗೆ ವಿವಾಹ ದಿನದ ಶುಭಾಕಾಂಕ್ಷೆಗಳು ಎಂದು ಹೇಳುತ್ತಲೇ Anamika ಆಶ್ಚರ್ಯ ಹೋಗುತ್ತಾ, ಏನೋ ಈ ದಿನ ನಮ್ ಸೋದರತ್ತೆ ಮದುವೆ ದಿನನಾ? ವಾರೆವಾ, ನನಗೇನಕ್ಕೆ ಹೇಳಿಲ್ಲ ಅತ್ತೆ? ನಿನಗ್ ಹೇಳಿದ್ರೆ ನೀನ್ ಸುಮ್ನೆ ಇರ್ತೀಯ ಸೊಸೆ, ಊರೆಲ್ಲ ಡಂಗೂರ ಹಾಕಲ್ವಾ? ಮದುವೆ ದಿನ ಅಂದ ಮಾತ್ರಕ್ಕೆ ಅಷ್ಟೆಲ್ಲ ಇರೋದಿಲ್ವಾ ಅತ್ತೆ? ಮತ್ತೆ ಅದಕ್ಕೆ ನಿಂಗೆ ಹೇಳಿಲ್ಲ. ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋರು ಆರು ಜನ ಇದ್ರೆ ಅಪಾರ್ಥ ಮಾಡ್ಕೊಳ್ಳೋರು ಅರವತ್ತೈದು ಜನ ಇದ್ದಾರೆ. ಅವರುಗಳಿಂದ ಮಾತನ್ನ ಕೇಳಿಸ್ಕೊಳ್ಳೋದು ನನ್ನಿಂದಾಗಲ್ಲಮ್ಮ. ಅದಕ್ಕೆ ನಾನು ಈ ದಿನ ನನ್ನ ಮದುವೆ ದಿನ ಅಂತ ಹೇಳಿಲ್ಲ ನಿಂಗೆ. ಸರಿ ಬಿಡಿ ಅತ್ತೆ, ನಾನು ಕೂಡ ಯಾರಿಗೂ ಹೇಳಲ್ಲ ಬಿಡಿ ಎಂದು ಶಾರದಾ Anamika ಮಾತನಾಡಿಕೊಂಡು ಗುಡಿಯಿಂದ ಮನೆಗೆ ಬರುತ್ತಾರೆ. ಮನೆಯ ಮುಂದೆ ದೊಡ್ಡ ಕಾರ್ ಇರುತ್ತೆ. Anamika ಕಾರನ್ನು ನೋಡಿ ತನ್ನಲ್ಲಿ ತಾನು, ರಾಮ್ ಮಾವಯ್ಯನ ಕರ್ಕೊಂಡು ಬಂದಾಗಿದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯ ಜಗಲಿ ಮೇಲೆ ಕೂತ್ಕೊಂಡ ಪ್ರಸಾದ್ ರಮೇಶರು ಕಾಣಿಸುತ್ತಾರೆ. ಶಾರದಾ ಪ್ರಸಾದ್ನನ್ನು ಗುರುತು ಹಿಡಿದು ಸಂತೋಷ ಪಡುತ್ತಾ ಅವನ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ಕೂಡ ಶಾರದಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾನೆ. ಪ್ರೇಮದಿಂದ, ಶಾರದಾ ಏನು ಅಂದ್ರೆ ಎಂದು ಇಬ್ಬರು ಪ್ರೇಮದಿಂದ ಒಬ್ಬರನ್ನೊಬ್ಬರು ಮಾತನಾಡಿಕೊಂಡು ಆಪ್ಯಾಯತೆಯಿಂದ ಆಲಂಗಿಸಿಕೊಳ್ಳುತ್ತಾರೆ. ತನ್ನ ಮದುವೆಯಿಂದ ತನ್ನ ಅಪ್ಪ ಅಮ್ಮ ಕಲಿತು ಹೋದರು ಎಂದು ರಮೇಶ್ ಎಷ್ಟೋ ಸಂತೋಷ ಪಡ್ತಾ ಇರ್ತಾನೆ. ಏನ್ ನಡೀತಾ ಇದೆ ರಾಮ್ ಎಂದು ಕೇಳುತ್ತಲೇ ಇನ್ನು ರಮೇಶ್ ನಡೆದೆಲ್ಲವನ್ನು ಹೇಳುತ್ತಾನೆ. ಆಗ Anamika ಕೂಡ ಸಂತೋಷ ಪಡುತ್ತಾಳೆ. ಶಾರದಾ ಪ್ರಸಾದರು ಕಲಿತು ಹೋಗಿದ್ದಕ್ಕೆ Anamika ಎಷ್ಟೋ ಆನಂದ ಪಡುತ್ತಾಳೆ. ಇನ್ನು ಆ ನಂತರ ಎಲ್ಲರ ಅಂಗೀಕಾರದಿಂದ ಅಂಗರಂಗ ವೈಭವದಿಂದ ರಮೇಶನಿಗೂ ಅನಾಮಿಕಳಿಗೂ ಮದುವೆ ನಡೆಯುತ್ತೆ. ಇನ್ನು ಎಲ್ಲರೂ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಚಳಿಗಾಲದಲ್ಲಿ ಮಿರ್ಚಿ ಬಜ್ಜಿ ಮಾರ್ತಾ ಇರುವ ಅತ್ತೆ ಸೊಸೆಯರ ಅಂಗಡಿ ಹತ್ರಕ್ಕೆ ಮಕ್ಕಳು ಹರೀಶ್ ಭವ್ಯರು ತಮ್ಮ ಸ್ನೇಹಿತರಾದ ಆಕಾಶ್ ಭೂಮಿಯರನ್ನು ಕರ್ಕೊಂಡು ಬರ್ತಾರೆ. ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಆ ಮಕ್ಕಳನ್ನು ನೋಡಿ, ಮಗು ಹರೀಶು, ಇಷ್ಟು ಚಳಿನಲ್ಲಿ ಯಾಕೆ ಬಂದ್ರಿ? ಹೌದು ಭವ್ಯ ತಾಯಿ, ಚಳಿ ತುಂಬಾ ಇದೆ ಅಲ್ವಾ, ಸಣ್ಣಗೆ ಮಂಜು ಬೀಳ್ತಾ ಇದ್ರೆ ಯಾಕೆ ಹೀಗೆ ಬಂದ್ರಿ? ಏನಾದ್ರೂ ಬೇಕು ಅಂದ್ರೆ ಫೋನ್ ಮಾಡ್ಬೇಕಿತ್ತಲ್ಲ ತಾಯಿ, ಯಾಕೆ ಈ ಕಡೆ ಬಂದ್ರಿ? ಇಷ್ಟಕ್ಕೂ ಇವ್ರ್ಯಾರಮ್ಮ? ಅಜ್ಜಿ, ಇವರು ನನ್ನ ಫ್ರೆಂಡ್ಸ್ ಆಕಾಶ್ ಭೂಮಿ ಎಂದು ಹೇಳುತ್ತಲೇ ಆಕಾಶ್ ಭೂಮಿ ಇಬ್ಬರು ಕೈ ಜೋಡಿಸಿ ನಮಸ್ತೆ ಮಾಡುತ್ತಾರೆ. ಆ ಮಕ್ಕಳು ಮಾಡಿದ ನಮಸ್ತೆಗೆ ಅವರಿಗೆ ಬಹಳ ಮುದ್ದಾಗಿರುತ್ತದೆ. ಇಲ್ಲಿ ಕೂತ್ಕೊಳ್ಳಮ್ಮ ಮಕ್ಕಳೇ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿ ಖಾಲಿಯಾಗಿರುವ ಬೆಂಚ್ ಮೇಲೆ ನಾಲ್ವರು ಕೂತ್ಕೋತಾರೆ. ಮಗು ಹರೀಶು, ನಮ್ ಹತ್ರಕ್ಕೆ ಯಾವ ಕೆಲ್ಸದ ಮೇಲೆ ಬಂದ್ರಿ? ಮಮ್ಮಿ, ನೀನು ಅಜ್ಜಿ ಇಬ್ರು ಸೇರಿ ಮಾಡುವ ಮಿರ್ಚಿ ಬಜ್ಜಿಗಳು ಭಲೇ ರುಚಿಯಾಗಿರುತ್ತೆ ಅಂತ ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನ್ಸುತ್ತೆ ಅಂತ ನಾವೇ ಇವರಿಗೆ ಹೇಳಿದ್ವಿ. ನಾವೇ ಹತ್ರ ಇದ್ದು ಕೂಡ ಅವ್ರನ್ನ ಕರ್ಕೊಂಡ್ ಬಂದ್ವಿ ಅಜ್ಜಿ ಎಂದು ಹರೀಶ್ ಭವ್ಯರು ಹೇಳುತ್ತಲೇ ಅತ್ತೆ ಸೊಸೆಯರಿಗೆ ಇದೆಲ್ಲ ಮಕ್ಕಳು ಹರೀಶ್ ಭವ್ಯರು ಮಿರ್ಚಿ ಬಜ್ಜಿ ತಿನ್ನೋದಕ್ಕೆ ಮಾಡ್ತಾ ಇರುವ ಪ್ರಯತ್ನ ಎಂದು ಅರ್ಥವಾಗುತ್ತೆ. ಇಬ್ಬರು ಗುಸುಗುಸು ಆಡುತ್ತಾ, ಅತ್ತೆ, ನಮ್ಮ ಮಕ್ಕಳು ಹೇಳ್ತಾ ಇರೋದು ಅರ್ಥವಾಯ್ತಾ ಅತ್ತೆ? ಅರ್ಥವಾಯ್ತು ಕಣೆ ಸೊಸೆ, ಹೋಗ್ಲಿ ಬಿಡು. ಮಕ್ಕಳು ಹೇಳ್ತಾ ಇರೋ ಹಾಗೆ ನಾವು ಮಾಡ್ತಾ ಇರುವ ಮಿರ್ಚಿ ಬಜ್ಜಿ ನಿಜವಾಗಿ ಚೆನ್ನಾಗಿರೋ ಹಾಗಿದೆ, ಅದಕ್ಕೆ ಅಂತೆ ತಿನ್ಬೇಕು ಅಂತ ಅವ್ರು ಬಂದಿದ್ದಾರೆ. ಎಷ್ಟು ತಿಂತೀನಿ ಅಂದ್ರೆ ಅಷ್ಟು ಮಿರ್ಚಿ ಬಜ್ಜಿ ಹಾಕಿ ಕೊಡು, ತಿಂದ್ಬಿಟ್ಟು ಹೋಗ್ತಾರೆ. ಹಾಗೆ ಅತ್ತೆ ಎಂದು Anamika ಮಿರ್ಚಿ ಬಜ್ಜಿ ಹಾಕ್ತಾ ಇರ್ತಾಳೆ. ಈಗ ನಿಮಗೆ ಬಿಸಿ ಬಿಸಿಯಾಗಿ ಮಿರ್ಚಿ ಬಜ್ಜಿ ಬೇಕಾ, ಇಲ್ಲಾಂದ್ರೆ ಈಗಿರೋದೇ ಕೊಡು ಅಂತೀರಾ? ಹೇಳಿ ಮಕ್ಕಳೇ, ಏನ್ ಬೇಕು, ಹೇಗೆ ಬೇಕು? ಹೇಗಾದ್ರೂ ಪರವಾಗಿಲ್ಲ ಅಜ್ಜಿ, ಬಜ್ಜಿಗಳು ಕೊಡು ಸಾಕು. ಭವ್ಯ ಹರೀಶರು ಹೇಳಿದ್ದು ನಿಜನಾ ಸುಳ್ಳ ಅಂತ ನಾವು ನೋಡಿ ಹೇಳ್ತೀವಿ ಎಂದು ಮಕ್ಕಳು ಹೇಳುತ್ತಲೇ ಶಾರದಾ ಸಂತೋಷದಿಂದ ಮಕ್ಕಳಿಗೆ ಮಿರ್ಚಿ ಬಜ್ಜಿ ಕೊಡುತ್ತಾಳೆ. ತಿನ್ನಿ, ಹೊಟ್ಟೆ ತುಂಬಾ ತಿನ್ನಿ, ಸ್ವಲ್ಪ ಖಾರವಾಗಿದೆ, ಘಮ್ಮಂತಿರುತ್ತೆ ಎಂದು ಹೇಳಿದ್ದರಿಂದ ಮಕ್ಕಳು ಸ್ವಲ್ಪವೂ ತಡ ಮಾಡದೆ ಚಕಚಕ ಮಿರ್ಚಿ ಬಜ್ಜಿಗಳು ತಿಂತಾ ಇರ್ತಾರೆ. Anamika ಮಿರ್ಚಿ ಬಜ್ಜಿ ಬೇಯಿಸ್ತಾ ಇರ್ತಾಳೆ, ಶಾರದಾ ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ಮಕ್ಕಳು ಎಷ್ಟೋ ಇಷ್ಟದಿಂದ ಮಿರ್ಚಿ ಬಜ್ಜಿ ತಿಂತಾ ಇರ್ತಾರೆ. ಅರ್ಧ ಗಂಟೆ ಕಳೆಯುತ್ತೆ. ಆಕಾಶ್ ಭೂಮಿಯರ ಜೊತೆ ಹರೀಶ್ ಭವ್ಯರು ಕೂಡ ಹೊಟ್ಟೆ ತುಂಬಾ ತಿಂತಾರೆ. ಏನ್ ಮಕ್ಕಳೇ, ಇನ್ನು ಮಿರ್ಚಿ ಬಜ್ಜಿ ಏನಾದ್ರೂ ಕೊಡು ಅಂತೀರಾ? ಇನ್ನು ಸಾಕು ಅಜ್ಜಿ, ಹರೀಶ್ ಹೇಳಿದ ಹಾಗೆ ನೀವು ಮಾಡಿದ ಮಿರ್ಚಿ ಬಜ್ಜಿ ತುಂಬಾ ಚೆನ್ನಾಗಿದೆ, ಹೊಟ್ಟೆ ತುಂಬಾ ತಿಂದ್ವಿ. ಹೌದು ಅಜ್ಜಿ, ಭವ್ಯ ಹೇಳಿದ ಹಾಗೇನೆ ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇನ್ನು ಮೇಲಿಂದ ಮಿರ್ಚಿ ಬಜ್ಜಿ ತಿನ್ಬೇಕು ಅಂತ ಅನ್ಸಿದ್ರೆ ನಾನು ನಮ್ಮ ಅಮ್ಮ ಅಪ್ಪನ ಕರ್ಕೊಂಡು ಇಲ್ಲಿಗೆ ಬರ್ತೀವಿ. ಬಹಳ ಸಂತೋಷ ಅಮ್ಮ ಮಕ್ಕಳೇ. ಎಲ್ಲ ನೀವು ತಿಂದ ಮಿರ್ಚಿ ಬಜ್ಜಿಗಳು ಐನೂರು ರೂಪಾಯಿ ಆಗಿದೆ, ಅದನ್ನ ಕಟ್ಬಿಟ್ಟು ಹೋಗಮ್ಮ ಮಕ್ಕಳೇ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಭವ್ಯರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಮಕ್ಕಳು ಆಕಾಶ್ ಭೂಮಿಯರು ಅಯೋಮಯದಿಂದ ನೋಡ್ತಾ, ಬಿಲ್ಲೇನು ಅಜ್ಜಿ?
ನೀವಿಬ್ಬರು ತಿಂದಿದ್ದಕ್ಕೆ ಮೊಮ್ಮಗನೇ. ಅಯ್ಯೋ ಅಜ್ಜಿ, ನಮಗೆ ನಾವಾಗಿ ಬರ್ಲಿಲ್ವಲ್ಲ. ಭವ್ಯ ಹೇಳಿದ್ರೆ ನಾನು ಬಂದೆ, ಹರೀಶ್ ಹೇಳಿದ್ರೆ ಆಕಾಶ್ ಬಂದ. ನಮ್ಗೇನು ಗೊತ್ತಿಲ್ಲ. ಸಾಯಂಕಾಲ ಸ್ಕೂಲಿಂದ ಮನೆಗೆ ಹೋಗ್ತಾ ಇದ್ರೆ ಭವ್ಯನೇ ನನ್ನನ್ನ ಕರ್ಸದ್ಲು, ಹರೀಶ್ ನನ್ನನ್ನ ಕರ್ದ. ಇಬ್ಬರು ಸೇರಿ ನಮ್ಮಿಬ್ಬರಿಗೆ ಫ್ರೀಯಾಗಿ ಮಿರ್ಚಿ ಬಜ್ಜಿ ತಿನ್ನಿಸ್ತೀನಿ ಅಂತ ಹೇಳಿದ್ರು. ಹೇಗೂ ಫ್ರೀನೇ ಅಲ್ಲ ಅಂತ ನಾವ್ ಅದಕ್ಕೆ ಒಪ್ಕೊಂಡ್ವಿ. ಈಗ ದುಡ್ಡಂದ್ರೆ ನಿಮ್ ಹತ್ರ ಇಲ್ಲ ಅಲ್ಲ, ಈಗ ನೀವು ಹೊರಟೋಗಿ. ನಿಮ್ಮ ಅಮ್ಮ ಅಪ್ಪನ ಹತ್ರ ನಾನು ದುಡ್ಡು ತಗೋತೀನಿ. ನಿಮ್ಮ ಅಮ್ಮ ಅಪ್ಪ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಹೋಗಿ ಹೋಗಿ ಎಂದು ಶಾರದ ಹೇಳುತ್ತಾ ಇದ್ದರೆ ಅಷ್ಟೇ ಆಕಾಶ ಅಳೋದಕ್ಕೆ ಶುರು ಮಾಡ್ತಾನೆ. ಆಕಾಶನ ಅಳು ನೋಡಿ ಭೂಮಿ ಕೂಡ ಅಳೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ರು ಮುಸಿ ಮುಸಿ ನಗ್ತಾರೆ. ಇನ್ನು ಆ ನಗುವನ್ನು ನೋಡಿ ಆಕಾಶ್ ಭೂಮಿಯರು ಅಳುವುದನ್ನ ನಿಲ್ಲಿಸ್ತಾರೆ. ನಿಮ್ ಹತ್ರ ನಿಜ ಹೇಳ್ಸೋದಿಕ್ಕೆ ಹೀಗೆ ಬಿಲ್ ಕಟ್ಬೇಕು ಅಂತ ಹೇಳ್ದೆ ಹೊರತು ನಿಮ್ ಹತ್ರ ದುಡ್ಡು ತಗೊಂತೀನ ಮಕ್ಕಳೇ? ನಾನು ಮಾಡುವ ಮಿರ್ಚಿ ಬಜ್ಜಿ ಅಂದ್ರೆ ನಮ್ಮ ಮಕ್ಕಳು ಹರೀಶ್ ಭವ್ಯರು ಬಹಳ ಇಷ್ಟ. ಮೂರ್ ಹೊತ್ತು ಮಿರ್ಚಿ ಬಜ್ಜಿ ಕೂಡ ತಿಂತಾರೆ, ಅಷ್ಟು ಇಷ್ಟ ನಮ್ಮ ಮಕ್ಕಳಿಗೆ. ನಿಮ್ಮನ್ನ ಕರ್ಕೊಂಡ್ ಬಂದಾಗ್ಲೇ ನಮ್ಮ ಅತ್ತೆಗೆ ಇದೆಲ್ಲ ಅರ್ಥವಾಗಿದೆ. ಇಲ್ಲ ಅಂದ್ರೆ ನಿಮ್ಮ ಹತ್ರ ಸ್ವಲ್ಪ ಹೊತ್ತು ತಮಾಷೆ ಮಾಡಿದ್ರು. ಹೋಗಿ ಮನೆಗೆ ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ನಾಲ್ವರು ಸೇರಿ ಅಲ್ಲಿಂದ ಹೊರಡುತ್ತಾರೆ. ಇನ್ನು ಅತ್ತೆ ಸೊಸೆಯರು ತಿರುಗಿ ಮಿರ್ಚಿ ಬಜ್ಜಿ ಮಾಡ್ಕೊಂಡು ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲದಲ್ಲಿ ಅತ್ತೆ ಸೊಸೆಯರ ಮಿರ್ಚಿ ಬಜ್ಜಿ ವ್ಯಾಪಾರ ಜೋರಾಗಿ ಸಾಗ್ತಾ ಇರುತ್ತೆ. ಚೆನ್ನಾಗಿ ಸಂಪಾದನೆ ಕೂಡ ಬೆಳೀತಾ ಇರುತ್ತೆ. ಒಂದು ದಿನ ಆಕಾಶ್ ತಂದೆ ಸುಧಾಕರ್ ಮಿರ್ಚಿ ಬಜ್ಜಿ ಹತ್ರ ಬರ್ತಾನೆ. ಹೇಳಿ ಸ್ವಾಮಿ, ತಿಂತೀರಾ, ಮನೆಗ್ ತಗೊಂಡ್ ಹೋಗ್ತೀರಾ, ಎಷ್ಟು ಪ್ಲೇಟ್ ಕಟ್ಟು ಅಂತೀರಾ? ಇಲ್ಲಿ ನೋಡಿ, ನಾನು ಆಕಾಶ್ ಅವರ ಅಪ್ಪ. ನಮಸ್ತೆ ರೀ. ಅತ್ತೆ, ಆಕಾಶ್ ಅವರ ತಂದೆ ಬಂದಿದ್ದಾರೆ, ಹೀಗೆ ಒಂದ್ಸಲ ನೋಡಿ. ಹೇಳಿಯಪ್ಪ. ಆದ್ರೂ ಆ ದಿನನೇ ನಿಮ್ಮ ಮಗ ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕೊಡ್ಬೇಡ ಅಂತ ಹೇಳಿದ್ದೆ ಅಲ್ಲ, ಇನ್ನು ನೀವೇನಕ್ ಬಂದ್ರಿ ಅಯ್ಯ? ಇಲ್ಲಿ ನೋಡಿ, ನಾವು ಆ ದುಡ್ಡಿಗಾಗಿ ಬರ್ಲಿಲ್ಲ ತಾಯಿ. ನಾಳೆ ನಮ್ಮ ಮಗಂದು ಹುಟ್ಟಿದ ದಿನವಿದೆ. ಮನೆ ಹತ್ರ ಚಿಕ್ಕದಾಗಿ ಪಾರ್ಟಿ ಮಾಡ್ತಾ ಇದ್ದೀವಿ. ಆ ಪಾರ್ಟಿಗೆ ಬರುವವರಿಗೆ ನನ್ನ ಮಗ ನಿಮ್ಮ ಮಿರ್ಚಿ ಬಜ್ಜಿನ ಹಂಚ್ಬೇಕು ಅಂದ್ಕೋತಾ ಇದ್ದಾನೆ. ಅದಕ್ಕೆ ಒಂದು ಐವತ್ತು ಪ್ಲೇಟ್ ಮಿರ್ಚಿ ಬಜ್ಜಿಗಳು ಬೇಕು ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ಹಾಗೆ ಸ್ವಾಮಿ, ತಪ್ಪದೆ ನಾಳೆ ಬೇಕಲ್ವಾ ನಿಮ್ಗೆ? ನಾಳೆ ಸಾಯಂಕಾಲದವರೆಗೆ ಎಲ್ಲ ಸಿದ್ಧ ಮಾಡ್ಬಿಟ್ಟು ನಿಮ್ ಮನೆಗೆ ತಂದು ಕೊಡ್ತೀವಿ, ಸ್ವಲ್ಪ ದುಡ್ಡು ಕೊಟ್ಟು ಹೋಗಿ ಅಯ್ಯ ಎಂದು ಹೇಳುತ್ತಲೇ ಸುಧಾಕರ್ ಸ್ವಲ್ಪ ದುಡ್ಡು ತೆಗೆದು ಶಾರದಳಿಗೆ ಕೊಡುತ್ತಾನೆ. ಇನ್ನು ಸುಧಾಕರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದುಡ್ಡನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಅತ್ತೆ, ನಮ್ಗೆ ಫ್ರೀ ಪಬ್ಲಿಸಿಟಿ ಬರ್ತಾ ಇದೆ. ಆಕಾಶ್ ಅವ್ರ ತಂದೆಗೆ ಹೇಳಿದ್ದಾರೆ, ನಾಳೆ ಆಕಾಶನ ಬರ್ತ್ಡೇಗೆ ಬಂದವರೆಲ್ಲ ನಮ್ಮ ಮಿರ್ಚಿ ಬಜ್ಜಿ ತಿಂತಾರೆ. ಅವರಲ್ಲಿ ಒಂದು ಹತ್ತು ಜನಕ್ಕೆ ನಮ್ಮ ಮಿರ್ಚಿ ಬಜ್ಜಿ ಹಿಡ್ಸುತ್ತೆ. ಅವರು ಕೂಡ ನಮಗೆ ಆರ್ಡರ್ಸ್ ಕೊಟ್ರೆ ಚೆನ್ನಾಗಿರುತ್ತೆ ಸೊಸೆ. ನಾವು ಈ ಚಳಿಗಾಲದಲ್ಲಿ ಮಿರ್ಚಿ ಬಜ್ಜಿಯಿಂದ ಬಹಳ ದುಡ್ಡು ಸಂಪಾದಿಸಬಹುದು. ಹೌದು ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ತಮ್ಮ ವ್ಯಾಪಾರ ಮಾಡಿಕೊಳ್ಳುತ್ತಾ ಇರ್ತಾರೆ. ಮಾರನೇ ದಿನ ಸಾಯಂಕಾಲ ಸುಧಾಕರ್ ಮನೆ ಹತ್ತಿರ ಆಕಾಶನ ಬರ್ತ್ಡೇ ಪಾರ್ಟಿ ನಡೀತಾ ಇರುತ್ತೆ. ಅತ್ತೆ ಸೊಸೆರು ಮಿರ್ಚಿ ಬಜ್ಜಿನ ತೆಗೆದುಕೊಂಡು ಬರುತ್ತಾರೆ. ಸುಧಾಕರ್ನ ಭೇಟಿಯಾಗುತ್ತಾರೆ. ಆಕಾಶ್ ಅವರನ್ನು ನೋಡಿ ಮಾತನಾಡುತ್ತಾನೆ. ಚೆನ್ನಾಗಿದ್ದೀರಾ ಅಜ್ಜಿ?
ಚೆನ್ನಾಗಿದ್ದೀನೋ ಮೊಮ್ಮಗನೇ, ನೀನ್ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಅಜ್ಜಿ. ನೀವು ಮಾಡುವ ಮಿರ್ಚಿ ಬಜ್ಜಿಗಳು ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ. ಅದಕ್ಕೆ ನನ್ನ ಹುಟ್ಟಿದ ದಿನಕ್ಕೆ ಬಂದವರಿಗೆ ಮಿರ್ಚಿ ಬಜ್ಜಿ ತಿನ್ನಿಸ್ಬೇಕು ಅಂತ ನಮ್ಮ ಅಪ್ಪಂಗೆ ಹೇಳ್ದೆ. ನೀನು ಹೇಳಿದ ಹಾಗೆ ನಿಮ್ಮಪ್ಪ ನಮ್ಮ ಹತ್ರ ಬಂದ್ರು, ಐವತ್ತು ಪ್ಲೇಟು ಮಿರ್ಚಿ ಬಜ್ಜಿ ಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಅದನ್ನ ತಗೊಂಬಂದಿದೀವಿ ಎಂದು ಹೇಳುತ್ತಾ ಇರುವಾಗ ಸುಧಾಕರ್ ಅವರ ಹತ್ರಕ್ಕೆ ಬಂದು ಮಿಕ್ಕ ದುಡ್ಡನ್ನು ಕೊಡುತ್ತಾರೆ. ಅತ್ತೆ ಶಾರದಾ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು ನಾವು ಹೋಗಿ ಬರ್ತೀವಿ ಸ್ವಾಮಿ, ತಿಳಿದವ್ರಿಗೆ ಕೂಡ ಹೇಳಿ ಅಯ್ಯ. ತಪ್ಪದೇ ಹೇಳ್ತೀವಿ. ಇನ್ನು ಮೇಲಿಂದ ಏನಾದ್ರೂ ಪಾರ್ಟಿ ಅಂದ್ರೆ ಕೇಕು ಸಮೋಸ ನೆನಪಿಗೆ ಬರ್ತಾ ಇತ್ತು. ಇಂದಿನಿಂದ ಈ ಕೇಕ್ ಜೊತೆ ನಿಮ್ಮ ಮಿರ್ಚಿ ಬಜ್ಜಿ ಕೂಡ ನೆನಪಿಗೆ ಬರುತ್ತೆ. ಎಲ್ಲ ನಿಮ್ಮ ಅಭಿಮಾನ ಅಣ್ಣಯ್ಯ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಮಿರ್ಚಿ ಬಜ್ಜಿಗೆ ಒಳ್ಳೆ ಡಿಮ್ಯಾಂಡ್ ಹೆಚ್ಚುತ್ತದೆ. ಅಲ್ಲಿ ಬರುತ್ತಾ ಇರುವ ಆರ್ಡರ್ಸ್ಗೆ ಮಿರ್ಚಿ ಬಜ್ಜಿಗಳನ್ನು ಮಾಡಿಕೊಡುತ್ತಲೇ ಇಟ್ಟುಕೊಂಡ ಗಾಡಿ ಹತ್ರ ಕೂಡ ಮಾರ್ತಾ ಇರ್ತಾರೆ. ಅತ್ತೆ ಸೊಸೆಯರಿಗೆ ಇನ್ನು ದುಡ್ಡಿನ ಸಮಸ್ಯೆ ಇಲ್ಲದ ಹಾಗೆ ಆಗುತ್ತದೆ. ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಒಂದು ದಿನ ಶಾರದಾಳ ಮಗಳು ಅಲವೇಣಿ ತನ್ನ ಗಂಡ ಸುಧೀರ್ನನ್ನು ಕರೆದುಕೊಂಡು ದುಃಖದಿಂದ ಮನೆಗೆ ಬರುತ್ತಾಳೆ. ಅತ್ತೆ, ಅಲವೇಣಿ ಬಂದಾಗಿನಿಂದ ಹಾಗೆ ಅಳ್ತಾನೆ ಇದ್ದಾಳೆ. ನಿಜಕ್ಕೂ ವಿಷಯವೇನು ಕೇಳಿ ತಿಳ್ಕೊಳ್ಳಿ. ನಾನೆಷ್ಟು ಕೇಳಿದ್ರು ನನ್ಗೆ ಹೇಳ್ತಾ ಇಲ್ಲಮ್ಮ, ನೀನೇ ಕೇಳು. ಸರಿ ಅತ್ತೆ, ನಾನು ಕೇಳ್ತೀನಿ. ಅಲವೇಣಿ, ಏನಾಯ್ತು? ಅತ್ತೆಯವರ ಮನೇಲಿ ಎಲ್ಲ ಚೆನ್ನಾಗೇ ಇದ್ದಾರಲ್ಲ, ಯಾಕೆ ಹೀಗೆ ಅಳ್ತಾ ಬಂದಿದ್ಯಾ? ನಿಜಕ್ಕೂ ಏನ್ ನಡೀತು? ಅಣ್ಣಯ್ಯ, ನೀವಾದ್ರೂ ಹೇಳಿ, ಮನೇಲಿ ಏನ್ ನಡೀತು? ಹೌದು ಬಾವಾ, ಮನೇಲಿ ಏನಾದ್ರೂ ಜಗಳ ಮಾಡಿದ್ರಾ? ಇಬ್ಬರು ಏನಾದ್ರೂ ಅಂದ್ಕೊಂಡ್ರ? ನಾನು ಅವರು ಏನೂ ಜಗಳವಾಡಿಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀವಿ. ನಮ್ಮ ಅತ್ತೆ ಮಾವಂದ್ರೆ ನಮ್ಮನ್ನ ಮೋಸ ಮಾಡಿದ್ರು, ಅದೇ ನನ್ ದುಃಖ, ಅದಕ್ಕೆ ಅಳ್ತಾ ಇಲ್ಲಿಗೆ ಬಂದ್ವಿ. ಈಗ ನೀವೇ ನಮ್ಗೆ ಒಂದು ದಾರಿ ತೋರಿಸ್ಬೇಕು. ಮೋಸ ಮಾಡಿದ್ರಾ? ಎಂತಹ ಮೋಸ ಮಾಡಿದ್ರ ಅಣ್ಣಯ್ಯ? ಅಮ್ಮನವರ ಮನೆಯಿಂದ ನಿಮ್ಮನ್ನ ಹೊರಗಟ್ಟಿದ್ರಾ? ಹೌದಮ್ಮ Anamika, ಅಮ್ಮನವರು ಆಸ್ತಿ ಎಲ್ಲವನ್ನು ದೊಡ್ಡಣ್ಣಂಗೆ ಚಿಕ್ಕಣ್ಣಂಗೆ ಅವರ ಹೆಸರು ಮೇಲೆ ಬರೆದ್ರು. ಅಣ್ಣ ತಮ್ಮಂದಿರಿಬ್ರು ಸೇರಿ ನನಗೆ ಭಾಗ ಕೊಡದೆ ಎಲ್ಲ ಅವ್ರ ಹೆಸರು ಮೇಲೆ ಬರ್ಕೊಂಡ್ರು. ನಮ್ಮನ್ನ ಮನೆಯಿಂದ ಹೊರಗೆ ದಬ್ಬಿದ್ರು. ಇನ್ನು ನಮ್ಮ ಬದುಕಿನ ಪರಿಸ್ಥಿತಿ ಏನು ಅರ್ಥವಾಗ್ಲಿಲ್ಲ ಅತ್ಗೆ. ನೀನಂದ್ರೆ ಪ್ರಾಣ ಕೊಡುವ ನಾವೆಲ್ಲ ಇನ್ನು ಬದುಕೇ ಇದ್ದೀವಿ ಅಲವೇಣಿ. ಹಾಗೆ ದುಃಖಪಟ್ರೆ ಹೇಗೆ ಹೇಳು? ಸ್ವಲ್ಪ ದಿನ ಮನೆ ಹತ್ರನೇ ಇರಿ, ಚೆನ್ನಾಗಿ ಅಡ್ಗೆ ಮಾಡ್ಕೊಡ್ತೀನಿ, ಆಮೇಲೆ ಆಲೋಚಿಸೋಣ. ಹಾಗಲ್ಲ ಅತ್ಗೆ, ನೀನು ಹೇಳಿದ ಹಾಗೆ ಸ್ವಲ್ಪ ದಿನ ನೀನು ಚೆನ್ನಾಗಿ ಮಾಡುವ ಅಡ್ಗೆ ಎಲ್ಲ ತಿಂತೀವಿ, ಆಮೇಲೆ ಏನು ನಮ್ಮ ಪರಿಸ್ಥಿತಿ ಆಲೋಚನೆ ಮಾಡೋಣ ಅಲವೇಣಿ. ನಾವಿದ್ದೀವಲ್ಲ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀವಿ. ನನ್ನ ಮೇಲಿನ ಅಭಿಮಾನದಿಂದ ಆ ಮಾತಂತೀರ ಸಾಕು ಅತ್ಗೆ. ಆದ್ರೆ ನಾನು ನಿಮ್ಗೆ ಒಂದು ಮಾತು ಕೇಳ್ತೀನಿ, ನೀವು ಇಲ್ಲ ಅಂತ ಹೇಳ್ಬಾರ್ದು. ನೀನು ಕೇಳಿದ ಮೇಲೆ ನಾನು ಇಲ್ಲ ಅಂತೀನ ಅಲ್ವೇಣಿ? ಹೇಳಮ್ಮ, ಏನ್ ಬೇಕು? ಅತ್ತಿಗೆ, ನೀವು ಅತ್ತೆ ಸೊಸೆಯರು ಸೇರಿ ಮಾಡ್ತಾ ಇರುವ ಮಿರ್ಚಿ ಬಜ್ಜಿ ವ್ಯಾಪಾರವನ್ನು ನನಗ್ ಕೊಡು ಎಂದು ಅಲವೇಣಿ ಕೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅಯ್ಯೋ ಅಲವೇಣಿ, ನೀನ್ ಅಷ್ಟೇ ಕೇಳ್ಬೇಕಾ? ತಗೋ, ನೀನು ಅಣ್ಣಯ್ಯ ನಾಳೆಯಿಂದಲೇ ಮಿರ್ಚಿ ಬಜ್ಜಿನ ಮಾರ್ಕೊಳ್ಳಿ, ಏನಾಗುತ್ತೆ? ನಾವು ಬೇರೆ ಏರ್ಪಾಟು ಮಾಡ್ಕೋತೀವಲ್ಲ.
ಎಂದು ತಮ್ಮ ಮಿರ್ಚಿ ಬಜ್ಜಿ ವ್ಯಾಪಾರವನ್ನು ನಾದಿನಿ ಅಲಿವೇಣಿಗೆ ಕೊಡುತ್ತಾಳೆ. ಅಲಿವೇಣಿ ತನ್ನ ಗಂಡ ಸುಧೀರ್ ಜೊತೆ ಸೇರಿ ಮಿರ್ಚಿ ಬಜ್ಜಿ ವ್ಯಾಪಾರ ಮಾಡ್ಕೋತಾ ಜೀವಿಸ್ತಾ ಇರ್ತಾರೆ. Anamika ತನ್ನ ಅತ್ತೆ ಶಾರದಳ ಜೊತೆ ಸೇರಿ ಮತ್ತೊಂದು ಹೊಸ ವ್ಯಾಪಾರ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ಏನು ವ್ಯಾಪಾರ ಮಾಡಿದರೆ ಅನಾಮಿಕಳಿಗೆ ಕಲಿತು ಬರುತ್ತೋ ಕಮೆಂಟ್ ರೂಪದಲ್ಲಿ ನೀವೇ ಹೇಳಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.